akashavanimysore. Kaadambari Vihaara. ಅ.ನ.ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ ಎಸ್. ಕೇಳಿ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ 7ನೇ ಕಂತು.
ಪ್ರದರ್ಶನ ಮುಗಿದು 2 ವಾರಗಳಾಗುತ್ತಾ ಬಂದಿತ್ತು. ರಾಯರು ನಗುನಗುತ್ತಾ ಮಾಣಿಯ ಕೈಗೆ ತಾವು ತಂದಿದ್ದ ಗಂಟನ್ನಿತ್ತು ಅವನ ಮುಖವನ್ನೇ ಪರೀಕ್ಷಿಸುತ್ತಾ ಕುಳಿತರು. ಮಾಣಿ ಆತುರದಿಂದ ಒಡೆದು ಅದರಲ್ಲಿದ್ದ ಗ್ರಂಥಗಳನ್ನು ಒಂದೊಂದನ್ನಾಗಿ ನೋಡಲಾರಂಭಿಸಿದ. ಮಾಣಿಯ ಸಮಸ್ಯೆ ಪರಿಹಾರವಾದ ಹಾಗಾಯಿತು. ರಾಯರು ನಗುನಗುತ್ತಾ, ಇನ್ನೂ ದೊಡ್ಡವನಾಗಿ ಬೆಳೆಯುವುದು ನಿನ್ನನ್ನು ಸೇರಿದ ಕಾರ್ಯಭಾರ ಎಂದು ಮುಕುಂದರಾಯರು ಬೀಳ್ಕೊಂಡರು. ರಮೇಶನು ಮಾಣಿಯು ತುಟಿಪಿಟಕ್ಕೆನ್ನದೆ ಗಂಗೂಲಿಯವರು ಕಳುಹಿಸಿದ್ದ ಚಿತ್ರಸಂಗ್ರಹಗಳನ್ನು ನೋಡುತ್ತಾ ಕುಳಿತರು. ಮಾಣಿಯ ಹಿಗ್ಗಿಗೆ ಚ್ಯುತಿಯೇ ಇಲ್ಲ. ರಮೇಶನಿಗೆ ಬಗೆ ಬಗೆಯ ಯೋಚನೆಗಳು ತೊಂದರೆ ಕೊಡಲಾರಂಭಿಸಿದುವು. ಮಾಣಿಯು ಮುಂದಿನ ವ್ಯಾಸಂಗಕ್ಕೆ ಶಾಂತಿನಿಕೇತನಕ್ಕೆ ಹೋಗುವುದು ರಮೇಶನಿಗೆ ಸರ್ವಥಾ ಇಷ್ಟವಿಲ್ಲವೆಂಬುದನ್ನು ಮುಕುಂದರಾಯರು ಮೂರ್ತಿಯು ಚೆನ್ನಾಗಿ ಗ್ರಹಿಸಿಕೊಂಡರು. ಅವರವರಲ್ಲಿಯೇ ಅಸಮಾಧಾನದ ಕಿಚ್ಚು ಹೊಗೆಯಾಡಲಾರಂಭಿಸಿತು. ರಮೇಶ ಚಿಂತಿಸುತ್ತಾ ಊಟ ಮಾಡಿ ಬರುವ ಎಂದು ಬೀಗ ಬೀಗದ ಸೆಳನ್ನು ಹುಡುಕುತ್ತಿರಲು ಕೈಗೆ ಒಂದು ಲಕ್ಕೋಟೆ ದೊರೆಯಿತು. ಮಾಣಿಯ ಅಕ್ಷರ ತನ್ನ ಹೆಸರಿಗೆ. ಆತುರದಿಂದ ಒಡೆದು ಓದಲಾರಂಭಿಸಿದ. ರೋಷದಿಂದ ಉಗ್ರ ಆಗ್ರಹದಿಂದ ರಮೇಶನ ದೇಹಾದ್ಯಂತವೂ ಕಂಪಿಸತೊಡಗಿತು. ಕೊನೆಗೂ ಮೋಸ ಎಂದು ತನ್ನಲ್ಲಿಯೇ ಗೊಣಗಿಕೊಂಡ. ಇದಕ್ಕೆಲ್ಲ ಮೂರ್ತಿ ಮುಕುಂದರಾಯರೇ ಕಾರಣರೆಂದು ಅವರನ್ನು ನಿಂದಿಸಿದ. ಅವರಿಗೆ ಈ ಪತ್ರವನ್ನು ತೋರಿಸಿ ಮುಂದಿನ ಕಾರ್ಯಕ್ರಮವನ್ನು ನಿರ್ಧರಿಸುವ ಆತುರದಿಂದ ಮೂರ್ತಿಯ ಮನೆಗೆ ಓಡಿದ. ಮುಂಜಾನೆ 7 ಗಂಟೆಯ ಸಮಯಕ್ಕೆ ರೈಲು ಮದ್ರಾಸನ್ನು ಮುಟ್ಟುವವರೆಗೆ ಮಾಣಿ ತನ್ನ ಇರುವನ್ನು ಮರೆತು ಹೊತ್ತು ಕಳೆದ. ರಾತ್ರಿಯೆಲ್ಲ ಅತ್ತು ಅತ್ತು ಕಣ್ಣುಗಳೆರಡೂ ಕಾದ ಕಬ್ಬಿಣದ ಸಲಾಕೆಗಳಂತಾಗಿದ್ದುವು. ತಾನು ಏನು ಮಾಡಿದೆನೆಂದು ಯೋಚಿಸಿ ಮನಸ್ಸಿಗೆ ಸಮಾಧಾನ ಹೇಳುವ ಸ್ಥಿತಿಯನ್ನು ಅವನ ದುಃಖ ದಾಟಿಬಿಟ್ಟಿತ್ತು. ಮದರಾಸಿನಲ್ಲಿ ಇಳಿಯಲೇಬೇಕಾಯಿತು. ಮತ್ತೆ ರಾತ್ರಿ 8 ಗಂಟೆಯ ತನಕ ಕಲ್ಕತ್ತೆಯ ಗಾಡಿ ಹೊರಡುವ ಹಾಗಿರಲಿಲ್ಲ. ರೈಲ್ವೆ ನಿಲ್ದಾಣದಲ್ಲಿಯೇ ತನ್ನ ಸಾಮಾನನ್ನು ಇಟ್ಟು ಸಮೀಪದಲ್ಲಿದ್ದ ಒಂದು ಹೋಟೆಲಿಗೆ ಹೋಗಿ ಸ್ನಾನ ಮಾಡಿ ಸ್ವಲ್ಪ ಉಪಹಾರವನ್ನು ತೆಗೆದುಕೊಂಡು ನಗರವನ್ನು ಹೇಗೂ ಒಮ್ಮೆ ನೋಡಿಬಿಡುವ ಎಂದು ಹೊರಟ. ಬೆಂಗಳೂರನ್ನು ಬಿಟ್ಟು ಹೊರಗೆ ಬಂದಿದ್ದುದು ಅದೇ ಮೊದಲು. ವಿಶಾಲವಾದ ಅಪರಿಚಿತ ನಗರ.
ಹರಕು ಮುರುಕು ತಮಿಳಿನ ಅರ್ಥವಾಗುತ್ತಿದ್ದಿತೇ ವಿನಃ ಮಾತನಾಡಲು ಬರುತ್ತಿರಲಿಲ್ಲ. ಇಂಗ್ಲಿಷ್ ಭಾಷೆಯ ಪರಿಚಯವೂ ಅಷ್ಟಷ್ಟೇ. ಜೊತೆಗೆ ಬಗೆ ಬಗೆಯ ಸುಲಿಗೆಗಾರರ ಹಾವಳಿಯ ಭೀತಿ. ಮೊದಲು ಸಮುದ್ರವನ್ನು ನೋಡಬೇಕೆಂಬ ಕುತೂಹಲ ಮಾಣಿಯನ್ನು ಪ್ರಬಲವಾಗಿ ಬಾಧಿಸುತ್ತಿತ್ತು. ಟ್ರಿಪ್ಲಿಕೇನಿಗೆ ಹೋಗುತ್ತಿದ್ದ ಒಂದು ಬಸ್ಸನ್ನು ಹತ್ತಿ ಹೊರಟ. ಬಸ್ಸಿನ ಹಣ ಕೊಟ್ಟರೂ ಇವನು ಕೊಡಲಿಲ್ಲ ಎಂದು ಸುಳ್ಳು ಹೇಳಿ ಕಂಡಕ್ಟರ್ ಅದು ಅರ್ಧ ದಾರಿಗೆ ಬರುವ ವೇಳೆಗೆ ಗಲಭೆ ಮಾಡಲಾರಂಭಿಸಿದ. ಜನಗಳ ಆಡಿಕೆಯ ಮಾತು ಯಥಾರ್ಥವಾದುದನ್ನು ನೆನೆಯುತ್ತಾ ಕನ್ನಡದಲ್ಲಿ ಕಂಡಕ್ಟರನ್ನು ಬೈದುಕೊಳ್ಳುತ್ತಾ ಮತ್ತೆ ಒಂದಾಣೆ ಋಣ ತೆತ್ತು ಪ್ರಯಾಣ ಬೆಳೆಸಿದ. ಈ ಚಮತ್ಕಾರ ನೋಡುತ್ತಿದ್ದ ಪ್ರಯಾಣಿಕನೊಬ್ಬ ಮಾಣಿ ಕನ್ನಡ ಮಾತನಾಡಿಕೊಂಡಿದ್ದನ್ನು ಕಂಡು ಬಸ್ಸು ನಿಂತ ಮೇಲೆ ಅವನ ಬಳಿಗೆ ಬಂದು ಕನ್ನಡದಲ್ಲಿ, ನೀವು ಯಾರು ಸಾರ್, ಎಲ್ಲಿಂದ ಬಂದ್ರಿ ಎಂದು ಕೇಳಿದ. ಕನ್ನಡ ಮಾತನಾಡುವವನೊಬ್ಬ ದೊರೆತದ್ದು ಮಾಣಿಗೆ ಬಹಳ ಸಂತೋಷವಾಯಿತು. ಸೂಕ್ಷ್ಮವಾಗಿ ತಾನು ಯಾರೆಂಬುದನ್ನು, ಮದ್ರಾಸಿನಂತಹ ಮಹಾನಗರಕ್ಕೆ ಬರಲು ಕಾರಣವನ್ನು ತಿಳಿಸಿದ. ಗೆಳೆಯ, ನಾನು ಇಲ್ಲೇ ಲಾ ಕಾಲೇಜಿನಲ್ಲಿ ಓದ್ತಾ ಇದ್ದೀನಿ ಸರ್. ಇಲ್ಲಿ 5 ನಿಮಿಷದ ಕೆಲಸ ಇದೆ, ಜೊತೆಯಲ್ಲಿ ಬನ್ನಿ, ಬೇಗ ಮುಗಿಸಿ ನಿಮ್ಮ ಜೊತೆಯಲ್ಲೇ ಬಂದು ನಿಮಗೆ ಬೇಕಾದುದೆಲ್ಲವನ್ನು ತೋರಿಸ್ತೇನೆ. ಮದ್ರಾಸಿನ ಕಷ್ಟ ಸುಖಗಳನ್ನು ನೀವಿನ್ನೂ ಕಾಣಿರಿ, ಇಲ್ಲಿ ರಕ್ತವನ್ನೇ ಹೀರ್ಬಿಡ್ತಾರೆ ಎಂದು ಬೇಗ ತಾನು ನೋಡಬೇಕೆಂದಿದ್ದ ಗೆಳೆಯರನ್ನು ಕಂಡು ಬಂದು ಮಾಣಿಯನ್ನು ಮತ್ತೆ ಸೇರಿದ. ಈ ಅನಿರೀಕ್ಷಿತವಾದ ಸಹಾಯ ತನಗೆ ಹೇಗೆ ದೊರೆಯಿತೆಂಬುದನ್ನು ಮಾಣಿ ಪೃಥಕ್ಕರಿಸಲಾರದಾದ. ಗೆಳೆಯನನ್ನು ಕುರಿತು, ತಮ್ಮ ಹೆಸರೇನು ಸರ್? ರಾಮಶರ್ಮ. ತಾವು ಮೈಸೂರಿನವರೇ? ಹೌದು, ನನ್ನದು ಚಿತ್ರದುರ್ಗ. ನಮ್ಮ ತೀರ್ಥರೂಪರವರು ಅಲ್ಲಿ ಲಾಯರಾಗಿದ್ದಾರೆ. ನನಗೆ ಇದೇ ಕೊನೆ ವರ್ಷ. ಈ ವರ್ಷ ದೈವವಶದಿಂದ ತೇರ್ಗಡೆಯಾದರೆ ತೀರ್ಥರೂಪರ ಜೊತೆಯಲ್ಲಿ ವಕೀಲಿ ಮಾಡಬೇಕು ಅಂತಿದ್ದೀನಿ ಎಂದು ಬಹಳ ಸರಳ ಹೃದಯದ ತನ್ನ ವೃತ್ತಾಂತವನ್ನು ಹೇಳಿದ. ಮತ್ತೆ ಮಾಣಿ, ನನಗೆ ಸಹಾಯ ಮಾಡಲು ತಮಗೆ ತೊಂದರೆ ಆಗೋದಿಲ್ವೇ? ಇವತ್ತು ಕಾಲೇಜಿಲ್ವೇ? ಇದೆ, ಆದರೆ ಒಂದು ದಿವಸ ಹೋಗದೇ ಇದ್ದರೆ ಪರವಾಗಿಲ್ಲ. ನನ್ನ ಮೈಸೂರಿನವರನ್ನು ಕಂಡ್ರೆ ಏನೂ ಬೇಡವಾಗೋದು ನೋಡಿ. ಇದೇನು ಕನ್ನಡ ಮಹಿಮೆಯೋ ನಮ್ಮ ಜನದ ಅಂತಃಕರಣವೋ ನನಗೆ ಬೇರೆ ತಿಳಿಯುದು. ಹೌದು ಹೌದು, ನಮ್ಮ ಜನದ ಅಂತಃಕರಣ ಎಂದು ಬಹಳ ನಿಧಾನವಾಗಿ ಅಂತರ್ದೃಷ್ಟಿಯಿಟ್ಟು ನುಡಿದ. ಈ ವೇಳೆಗೆ ಟ್ರಿಪ್ಲಿಕೇನಿನ ಮಳಲ ದಂಡೆಯ ಬಳಿಗೆ ಬಂದಿದ್ದರು. ತನ್ನೆದುರಿಗೆ ವಿಶ್ವರೂಪವನ್ನು ತಾಳಿ ನಿಂತು ಭೋರ್ಗರೆಯುತ್ತಿದ್ದ ಮಹಾನೀಲ ಸಮುದ್ರವನ್ನು ನೋಡಿ ಮಾಣಿ ಮೈಮರೆತ. ದಿಗಂತವಾಗಿ ವ್ಯಾಪಿಸಿದ ಸಮುದ್ರದಾಚೆ ಕಣ್ಣು ಚಾಚಿ, ಅಲ್ಲಿ ಏನಿರಬಹುದು? ನಮ್ಮ ಹಾಗೆಯೇ ಮನುಷ್ಯನಿರಬಹುದೇ? ಅಥವಾ ಸ್ವರ್ಗ ನರಕಗಳೆಂದು ವರ್ಣಿಸಲ್ಪಡುವ ಲೋಕ ಇರಬಹುದೇ ಎಂದು ಯೋಚಿಸಿದ. ತನ್ನ ಬಳಿಗೆ ಬಂದು ನಿರ್ಭೀತಿಯಿಂದ ಹೊಡೆಯುತ್ತಿದ್ದ ಅಲೆಗಳ ದಿಟ್ಟತನವನ್ನು ನೋಡಿ, ಎಂತಹ ಸ್ವಾತಂತ್ರ್ಯ ಎಂದು ಹಿಗ್ಗಿದ. ಈ ಮಹಾಸಾಗರವನ್ನು ಒಮ್ಮೆಯಾದರೂ ಸೆರೆ ಹಿಡಿದು ತನ್ನ ವೇಶ್ಮ ಚಿತ್ರದಲ್ಲಿ ಅಡಗಿಸಿಬಿಡಬೇಕು. ಇದರ ಶಾಂತಿ, ಗಾಂಭೀರ್ಯ, ಬಳಕು, ವೈಯಾರ, ರೋಷ, ವೇಷಗಳನ್ನು ತೋರಿಸಬೇಕು ಎಂದು ನಿರ್ಧರಿಸಿಕೊಂಡ. ಮರುಕ್ಷಣವೇ, ಎಂಥ ಮೌಢ್ಯ! ಈ ನೀಲಜಲದ ಒಂದು ಕಣವನ್ನು ನಾನು ಸೃಷ್ಟಿ ಮಾಡಬಲ್ಲೆನೆ? ಇದನ್ನು ಸೃಷ್ಟಿಸಿರುವವನು ಎಂತಹ ಮಹಿಮಾಶಾಲಿಯಾದ ಕಲಾವಿಭೂತಿ! ಅವನ ಕೃತಿಯನ್ನು ನಾನು ಪ್ರತಿಸ್ಪರ್ಧಿಸುವೆನೆಂದರೆ ಅಲ್ಪತನದಿಂದ ಅಣಕಿಸಿದಂತೆಯೇ ಅಲ್ಲವೇ ಎಂದು ಭಾವಿಸುವ. ಆದರೆ ಈ ಕಲಾವಿಭೂತಿಯನ್ನು ನಾನು ನೋಡುವುದು ಅವನ ಕೃತಿಗಳ ಬಗ್ಗೆ ನನಗಿರುವ ಸಹಾನುಭೂತಿಯನ್ನು ತೋರುವ ಮೂಲಕವೇ ಅಲ್ಲವೇ ಎಂದು ಸಮಾಧಾನ ಪಟ್ಟುಕೊಂಡ. ಗೆಳೆಯ ಮೆಲ್ಲನೆ ಎಚ್ಚರಗೊಟ್ಟ. ಮಾಣಿ ಎದ್ದು ಅವನನ್ನು ಹಿಂಬಾಲಿಸಿದ. ಗೆಳೆಯ ಅವನನ್ನು ತಾನಿದ್ದ ವಿದ್ಯಾಭವನಕ್ಕೆ ಕರೆದೊಯ್ದು ಅಲ್ಲಿ ಪುಷ್ಕಳ ಭೋಜನ ಮಾಡಿಸಿ, ಸ್ವಲ್ಪ ಕಾಲ ವಿಶ್ರಮಿಸಿಕೊಳ್ಳ್ರಿ, ಸುಮಾರು 2 ಗಂಟೆ ಹೊತ್ತಿಗೆ ಮತ್ತೆ ಹೊರಡುವ, ನೀವು ಮತ್ತೆ 2 ರಾತ್ರಿಗಳನ್ನು ನಿದ್ದೆಯಿಲ್ಲದೆ ಕಳೀಬೇಕಾಗುತ್ತೆ ಎಂದು ಮಲಗಲು ಅಣಿ ಮಾಡಿಕೊಟ್ಟು ತಾನೂ ಒಂದೆಡೆ ಮಲಗಿದ. 2 ಗಂಟೆ ಬಡಿಯಲು ಗೆಳೆಯ ಎದ್ದು ಕಾಫಿ ತಿಂಡಿಗಳಿಗೆ ಹೇಳಿ ಬಂದು ಮಾಣಿಯನ್ನು ಎಚ್ಚರಿಸಿ ಉಪಹಾರ ಮುಗಿಸಿ ಅವನ ಜೊತೆಯಲ್ಲಿ ಮತ್ತೆ ನಗರ ಪರ್ಯಟನಕ್ಕೆ ಹೊರಟ. ಬ್ರಾಡ್ವೇ, ಮೌಂಟ್ ರೋಡ್ ಮೊದಲಾದ ದೊಡ್ಡ ದೊಡ್ಡ ಬೀದಿಗಳನ್ನು ನೋಡಿಯಾಯಿತು. ನ್ಯಾಯಸ್ಥಾನ, ಕಾಲೇಜುಗಳು, ಸೆಕ್ರೆಟರಿಯೇಟ್ ಮೊದಲಾದ ದೊಡ್ಡ ದೊಡ್ಡ ಕಟ್ಟಡಗಳನ್ನು ನೋಡಿಯಾಯಿತು. ಕಲಾಭವನವನ್ನು ನೋಡಿಕೊಂಡು ಮ್ಯೂಸಿಯಂ ಕಡೆಗೆ ಹೊರಟರು. ಅಲ್ಲಿ ಸಂಗ್ರಹವಾಗಿದ್ದ ಕಂಚಿನ ಪ್ರತಿಮೆಗಳ ಕಲಾವೈಶಿಷ್ಟ್ಯವನ್ನು ಕಂಡು ಮಾಣಿ ಬೆರಗಾದ. ನಟರಾಜನ ಮೂರ್ತಿ ಅವನ ಹೃದಯದಲ್ಲಿ ಅಚ್ಚಳಿಯದಂತೆ ನಿಂತಿತು. ಇಂದು ಹುಟ್ಟಿದ ಭೈರವಗಾನ ಎಂದಾದರೂ ಬೆಳೆದು ಮಹೋನ್ನತಿಯಿಂದ ಮೆರೆದಾಗ ಅದನ್ನು ತನ್ನ ಕುಂಚದಿಂದ ಹೊರಗಾಣಿಸುವುದು ಎಂದು ನಿಶ್ಚಯಿಸಿಕೊಂಡ. ಆಗಲೇ 7 ಗಂಟೆಯ ಸಮಯವಾಗಿತ್ತು. ಗೆಳೆಯನೊಂದಿಗೆ ರೈಲ್ವೆ ನಿಲ್ದಾಣಕ್ಕೆ ಬಂದು ತನ್ನ ಹಾಸಿಗೆಯ ಗಂಟನ್ನು ಕಲ್ಕತ್ತೆಗೆ ಹೋಗುವ ಗಾಡಿಯಲ್ಲಿ ಬಿಚ್ಚಿ ಹಾಸಿಕೊಂಡು ಕುಳಿತ. ಗೆಳೆಯನು ಅವನೊಂದಿಗೆ ಮಾತನಾಡುತ್ತಾ ಕುಳಿತ. ಕಲ್ಕತ್ತೆಯ ತನ್ನ ಕೆಲವು ಗೆಳೆಯರ ವಿಳಾಸವನ್ನಿತ್ತು, ಅವರಲ್ಲೇ ಹೋಗಿ ನಿಮಗೆ ಎಲ್ಲ ಸೌಕರ್ಯಗಳನ್ನು ಕಲ್ಪಿಸಿಕೊಡ್ತಾರೆ ಎಂದು ಆಶ್ವಾಸನೆ ಕೊಟ್ಟ. ಮಾಣಿ ಗೆಳೆಯನ ಮದರಾಸಿನ ಮತ್ತು ಚಿತ್ರದುರ್ಗದ 2 ವಿಳಾಸಗಳನ್ನು ತೆಗೆದುಕೊಂಡು ಶಾಂತಿನಿಕೇತನಕ್ಕೆ ತಲುಪಿದೊಡನೆಯೇ ಪತ್ರ ಬರೆಯುವುದಾಗಿ ಮಾತುಕೊಟ್ಟ.
ಈ ಅಪರಿಚಿತ ತನ್ನ ಮೇಲೆ ಹೊರೆಸುತ್ತಿದ್ದ ಹೊರೆಯ ಉಪಕಾರಕ್ಕೆ ಪ್ರತ್ಯುಪಕಾರ ಮಾಡಲು ತನ್ನಲ್ಲಿ ಏನೂ ಇಲ್ಲವಲ್ಲ ಎಂದು ಬಹಳ ವಿಷಾದಪಟ್ಟ. ಮೊದಲನೆಯ ಗಂಟೆಯ ಬಡಿತ ಕೇಳಿ ಗೆಳೆಯ ಗಾಡಿಯನ್ನಿಳಿದು ಬಂದು ಹೊರಗೆ ನಿಂತು ಮಾಣಿಯ ಎರಡು ಕೈಗಳನ್ನು ಬಿಗಿಯಾಗಿ ಹಿಡಿದು, ನೀವು ದೊಡ್ಡ ಉದ್ದೇಶದಿಂದ ಹೋಗ್ತಾ ಇದ್ದೀರಿ, ಹೋಗಿ ಬನ್ನಿ, ನಮ್ಮ ದೇಶಕ್ಕೆ ದೊಡ್ಡ ಕೀರ್ತಿ ತನ್ನಿ, ನಿಮಗೆ ಮಂಗಳವಾಗಲಿ ಎಂದು ಹೇಳುತ್ತಾ ಹೇಳುತ್ತಾ ಗಂಟಲ ಕಟ್ಟಿ ಬಂತು. ಮಾಣಿಯ ಕಣ್ಣುಗಳಲ್ಲಿಯೂ ನೀರೂರಿತು. ಅವನನ್ನು ನೇವರಿಸುತ್ತಾ, ಶರ್ಮರೇ, ನಾನು ಭಾಗ್ಯಶಾಲಿ, ಇಲ್ಲದಿದ್ದರೆ ನಿಮ್ಮಂತಹ ಸಹೃದಯರು ಇಷ್ಟು ಸುಲಭವಾಗಿ ದೊರೀತಾ ಇದ್ರೆ ಎಂದು ಹೇಳುತ್ತಿರುವಂತೆ ಎರಡನೆಯ ಗಂಟೆಯೂ ಆಯಿತು. ಗಾರ್ಡ್ನ ಶಿಲ್ಪಿಯೂ ಆಯಿತು. ರೈಲು ಮೆಲ್ಲನೆ ಮುಂದಕ್ಕೆ ಅಡಿಯಿಟ್ಟಿತು. ಕಣ್ಣಿಗೆ ಕಾಣುವ ತನಕ ಗೆಳೆಯನನ್ನೇ ನೋಡುತ್ತಾ ನಿಂತಿದ್ದು ಮೆಲ್ಲನೆ ಹೊರಲಾರದ ಹೃದಯ ಹೊತ್ತು ತನ್ನ ಹಾಸಿಗೆಯ ಮೇಲೆ ಬಂದು ಬಿದ್ದ. ಒಂದೆಡೆ ತಿಗಣೆಗಳ ಕಾಟ, ಮತ್ತೊಂದೆಡೆ ಆಂಧ್ರರ ಸ್ವದೇಶಿ ಸಿಗಾರುಗಳ ಕೆಟ್ಟ ನಾತ, ಮಗನೊಂದು ಕಡೆ ಗಾಡಿ ಹತ್ತಿ ಇಳಿಯುವವರ ಗಲಭೆ, ಗಡಿಬಿಡಿ, ವ್ಯಾಜ್ಯ, ವಾದ್ಯ, ಸಂತೋಷಗೋಷ್ಠಿ, ಕ್ಷೇಮ ಸಮಾಚಾರ ವಿನಿಮಯ, ವಿವಿಧ ಜ್ಞಾನ ವಿಸ್ತಾರ, ಇವುಗಳೆಲ್ಲದರ ಮೇಲೆ ಕಳಶವಿಟ್ಟಂತೆ ತನ್ನ ಅಂತರಂಗದೊಳಗಾಗುತ್ತಿದ್ದ ಸಮರ. ಒಂದೊಂದು ಸ್ಟೇಷನ್ನು ದಾಟಿತೆಂದರೆ ತನ್ನ ಕನಸಿನ ಶಾಂತಿನಿಕೇತನಕ್ಕೆ ಹತ್ತಿರ ಹತ್ತಿರವಾಗುತ್ತಿದ್ದೇನಲ್ಲ ಎಂದು ಸಂತೋಷಿಸುವನು. ಮರುಕ್ಷಣವೇ ತನ್ನ ಮುದ್ದಿನ ಮೈಸೂರಿನಿಂದ ದೂರ ದೂರವಾಗುತ್ತಿದ್ದೇನಲ್ಲ ಎಂದು ದುಃಖಿಸುವನು. ಅವನ ಜೀವನದಲ್ಲಿ ಒಮ್ಮೆಲೆ ವರ್ಷ ವಸಂತ ಋತುಗಳೆರಡೂ ಮುಡಿಬಂದಂತಾಗಿತ್ತು. ಒಮ್ಮೆಲೆ ಶುಕ್ಲ ಕೃಷ್ಣ ಪಕ್ಷದ ಚಂದ್ರಮರು ತಮ್ಮ ತಮ್ಮ ಪ್ರಭಾವವನ್ನು ಆರಂಭಿಸಿದಂತಾಗಿತ್ತು. ದೂರದ ದೇಶ, ಅಪರಿಚಿತರ ನೆರೆ, ತನ್ನ ಅಂತರಂಗವನ್ನರಿಯದವರ ಕೂಡ ಬಾಳುವೆ, ಇದನ್ನು ನೆನೆದು ಈಗಲೂ ಹಿಂತಿರುಗಿ ಬಿಡಲೆ ಎಂದು ಯೋಚಿಸುವನು. ಮರುಕ್ಷಣವೇ ವೀರನಂತೆ ಸೋಗು ಹಾಕಿ ಹೇಡಿಯ ಹೃದಯವನ್ನು ಹೊರತೋರಲೆ, ನನ್ನ ಮೂವರು ಬಂಧುಗಳು ಏನೆಂದುಕೊಂಡಾರು? ಅವರನ್ನು ತಾನು ಬಿಟ್ಟು ಬಂದದ್ದು, ಅವರಿಗೆ ಬರೆದಿಟ್ಟ ಕಾಗದ ಎಲ್ಲವನ್ನೂ ನೆನೆದ. ಅವರನ್ನು ಕೊನೆಯ ಬಾರಿ ನೋಡದೆ ಬಂದದ್ದು ತಪ್ಪಾಯಿತು. ಪುನಃ ಅವರೆಲ್ಲರ ಸಂದರ್ಶನ ದೊರೆಯುವುದೋ ಇಲ್ಲವೋ, ಎಂತಹ ಕೆಲಸವನ್ನು ಮಾಡಿಬಿಟ್ಟೆ ಎಂಬ ಪಶ್ಚಾತ್ತಾಪದ ಹೊನಲಿಗೆ ಸಿಲುಕಿದ. ನಾನು ಖ್ಯಾತಿವಂತನಾದರೆ, ಮೈಸೂರಿಗೆ ತಕ್ಕ ಮಗನಾದರೆ ತಾಯ್ನಾಡಿಗೆ ಮರಳುವೆನು, ಇಲ್ಲವಾದರೆ ಬೇರೆ ಎಲ್ಲಿಯಾದರೂ ಈ ಹಾಳು ಬಾಳನ್ನು ನೀಗುವೆನು ಎಂದು ನಿರ್ಧರಿಸಿಕೊಂಡ.
ಈ ನಿರ್ಧಾರ ಮಾಣಿಗೆ ಕೋಟಿ ಸಿಂಹಗಳ ಬಲವನ್ನು ತಂದಿತು. ಖ್ಯಾತನಾಗುವೆನು, ಖ್ಯಾತನಾಗಲೇಬೇಕು, ಮೈಸೂರಿಗೆ ಹಿಂತಿರುಗಲೇಬೇಕು, ಅಲ್ಲಿ ನನ್ನ ವಿದ್ಯೆಯ ಸದ್ವಿನಿಯೋಗ ಮಾಡಲೇಬೇಕು. ನನ್ನಂತೆ ವಿದ್ಯೆ ವಿದ್ಯೆ ಎಂದು ಬಸವಳಿತಿರುವವರ ಹಸಿವನ್ನು ಹಿಂಗಿಸಬೇಕು ಎಂದು ಸಂಕಲ್ಪ ಮಾಡಿದ. ಕಣ್ಣಿಗೆ ಜೋಂಪು ಹಿಡಿಯುತ್ತಾ ಬಂದಿತು. ಬೆಳಿಗ್ಗೆ ಏಳುವ ಹೊತ್ತಿಗೆ ರಾಜಮಹೇಂದ್ರಿ ಸ್ಟೇಷನ್ನಿನಲ್ಲಿ ಕಾಫಿ ದೋಸೆಗಳ ಮಹಾ ಸಮಾರಾಧನೆ ನಡೆದಿತ್ತು. ಮಾಣಿ ಮೆಲ್ಲನೆದ್ದು ಮುಖ ಮಾರ್ಜನಾದಿಗಳನ್ನು ತೀರಿಸಿ ಅಲ್ಪಾಹಾರವನ್ನು ಮುಗಿಸಿ ತನ್ನ ಗಾಡಿಯಲ್ಲಿ ಬಂದು ಕುಳಿತ. ತನ್ನ ಗಾಡಿಯಲ್ಲಿ ಕುಳಿತಿದ್ದ ಬಗೆ ಬಗೆಯ ಜನರ ರೂಪಗುಣಗಳನ್ನು ಪರೀಕ್ಷಿಸುತ್ತಾ ಕುಳಿತ. ಒಂದು ಮೂಲೆಯಲ್ಲಿ ಅದೇ ನಿದ್ರೆಯಲ್ಲಿ ಗೊರಕೆ ಹೊಡೆಯುತ್ತಿದ್ದ ನಡುಪ್ರಾಯದ ಹೆಣ್ಣು ಮಗಳ ಮುಖದ ಮೇಲಿದ್ದ ಚಿಂತೆ, ತನ್ನೆದುರಾಗಿ ಕುಳಿತು ಚುರುಟನ್ನು ಸೇವಿಸುತ್ತಾ ಗಂಟೆಗೆ 10 ಸಲ ಎನ್ನಿ ಗಂಟಲಂಡಿ ಎಂದು ಕೇಳುತ್ತಿದ್ದ ಮುದುಕನ ಮುಖದ ಮೇಲಿದ್ದ ಅಸಂಖ್ಯಾತ ರೇಖೆಗಳ ಮಧ್ಯೆ ಹಣಿಕಿ ಹಾಕುತ್ತಿದ್ದ ಎಳಸಾದ ನಗೆ, ತನ್ನ ಬಲಪಕ್ಕದ ಒಂದು ಕೊನೆಯಲ್ಲಿ ಕಾಲಿನ ಮೇಲೆ ಕಾಲು ಹಾಕಿ ಕುಳಿತು ಏನನ್ನೋ ಚಿಂತಿಸುತ್ತಿದ್ದ ಮಾರ್ವಾಡಿಯ ಮುಖದ ಮೇಲಿದ್ದ ಲೆಕ್ಕದ ಪಟ್ಟಿ, ಇವುಗಳೆಲ್ಲ ಬೇಸರವನ್ನು ತುಸು ನೀಗಿಸುತ್ತಾ ಬಂದವು. ನೋಡಿದುದನ್ನು ಹಾಗೆಯೇ ಬಿಟ್ಟರೆ ಸುಖವಿಲ್ಲವೆಂದು ತನ್ನ ಕರಡು ಪುಸ್ತಕವನ್ನು ತೆಗೆದು ತನ್ನ ಸಹ ಪ್ರಯಾಣಿಕರ ಸಹಜ ಹಾಗೂ ವ್ಯಂಗ್ಯಚಿತ್ರಗಳನ್ನು ಬರೆಯಲಾರಂಭಿಸಿದ. ಹೊತ್ತು ಸುಲಭವಾಗಿ ಕಳೆಯುತ್ತಾ ಬಂದು ಸುಮಾರು 2 ಗಂಟೆಯ ವೇಳೆಗೆ ರೈಲು ವಾಲ್ಟೇರ್ ಜಂಕ್ಷನ್ ಅನ್ನು ಮುಟ್ಟಿತು. ಎಲ್ಲರೊಂದಿಗೆ ಮಾಣಿಯ ಭೋಜನವೂ ತೀರಿತು. ಸ್ಟೇಷನಿನ ಪುಸ್ತಕ ವಿಕ್ರಯಾಲಯಕ್ಕೆ ಹೋಗಿ ಅಂದಿನ ಪತ್ರಿಕೆಯನ್ನು, ಸಣ್ಣ ಕತೆಗಳ ಒಂದು ಗ್ರಂಥವನ್ನು ಕೊಂಡು ತಂದು ಓದುತ್ತಾ ಕುಳಿತ.
ಕಾದಂಬರಿ ವಿಹಾರ. ಅ.ನ.ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ 7ನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ಉದಯರಾಗ ಕಾದಂಬರಿಯ 8ನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ನೀವು ಆಲಿಸಬಹುದು.